ನೀವು ಬೀದರ್ ಜಿಲ್ಲಾದಾಗ ಹೋಗಿರೇನ್ರಿ? ಬೀದರ್ ಜಿಲ್ಲಾ ಇಲ್ಲಿ ಯಾರು ನದೇರೇನ್ರಿ? ನಾನು ಭಾಷೆ ಬಗ್ಗೆ ಯಾಕೆ ಹೇಳ್ತೀನಿ ಅಂತ ಹೇಳ್ತೀನಿ. ಎಲ್ಲ ಊರ್ಕಿಂತ ಬೀದರ್ ಜಿಲ್ಲಾದ ಭಾಷೆ ಭಾರಿ ಡೇಂಜರ್. ಅಲ್ಲಿ ನಾನು ಭಾಳ ಹೋಗ್ತಿದ್ದೆ ಮೊದಲು, ಅಣ್ಣವ್ರು ನಮ್ಮ ಅಣ್ಣವ್ರು ಕೆಲಸ ಮಾಡ್ತಿದ್ರು. ಅಲ್ಲಿ ಭಾಷೆ ಹೆಂಗದಂದ್ರೆ ಮನುಷ್ಯರಿಗೆ ಈಗ ಏ, ಅಜ್ಜವ್ರು ಹೋಗ್ಯಾರ ಅಂತ ತಿಳ್ಕೊರಿ, ಅಲ್ಲಿಗೆ ಸ್ವಾಮಿಗಳು ಹೋಗ್ಯಾರ, ಅಥವಾ ನಾನೇ ಹೋಗಿನಿ. ನನ್ನ ಹೆಸರು ಕಾಳಸ್ತೇಂದ್ರ ಸ್ವಾಮಿ. ನಾ ಹೋಗಿಂದ ಯಾವುದೊಂದು ಪ್ರವಚನಕ್ಕೆ ಹೋಗಿದ್ದೆ ಅಲ್ಲಿ ಒಂದು ಕಾಲಕ್ಕೆ, ಈಗ ಒಂದು ನಾಲ್ಕೈದು ವರ್ಷದಿಂದ. ಅಲ್ಲಿ ಇಲ್ಲಿ ಸುಮ್ ಕುರ್ಚಿ ಮೇಲೆ ಕುಂತಿದ್ದೆ. ಅಲ್ಲಿ ಕುಂತವ್ರು ಮಾತಾಡ್ಲಕತ್ರ, ಅಲ್ಲಿ ಕುಂತದಲ್ಲ ಅದು ಯಾವ್ದು ಅಂತ ನನಗೆ. ಈ ನಾಯ ಹಂದೆ ಅಲ್ಲಿ ಕುಂತದಲ್ಲಿ ಅದು ಶಾಪ್ ಶಾಪುರ್ ಗುರು ಅಂತ. ಇನ್ನೊಬ್ಬ ಕೇಳ್ತಾನೆ, ಇದು ಯಾವಾಗ ಬಂದದ ಅಂತ ಕೇಳ್ತಾನ. ಅದು ಭಾಷೆ. ಮೂರನೇದವ ಕೇಳ್ತಾನ, ಇದು ಇರ್ತದ ಹೋತದ ಅಂತ ಕೇಳ್ತಾನ. ನಾಲ್ಕನೇದವ ಕೇಳ್ತಾನೆ, ಇದು ಒಂದು ಇವತ್ತೊಂದು ಸಿಲಿ ಇರ್ತದ. ನಾಲ್ಕನೇದವ ಏನಂತಾನೆ, ಇದಕ್ಕೆ ನಾಳೆಗೆ ನಮ್ಮ ಮನೆಗೆ ಒಯ್ತೀವಿ ಅಂದವ. ಅದು ಬೀದರ್ ಜಿಲ್ಲಾದ ಭಾಷೆ. ಬೀದರ್ ಜಿಲ್ಲಕ್ಕೊಂದು ಭಾಷೆ, ಬೆಂಗಳೂರಿಗೊಂದು ಭಾಷೆ, ತಮಿಳುನಾಡಿಗೊಂದು ಭಾಷೆ, ಮಹಾರಾಷ್ಟ್ರಕ್ಕೊಂದು ಭಾಷೆ.